ಅದು ಇದು ಕಿವ್ಯಾಗಿಂದ ಇದು ತೆಗಿಯೋದು.
ಎಲ್ಲ ಮಾಡ ಸಣ್ಣ ಇರ್ತಾನ ನೋಡಿ, ಯಾಂಡ್ ತರಕ್ ಹಚ್ಚಾರಂದ್ರ ಅನ್ಕೋತ ಹೋಗ್ತಿದ್ದು. 100 ಗ್ರಾಮ್, 200 ಗ್ರಾಮ್, ಜಿರ್ಗಿ ಜಿರ್ಗಿ ಅನ್ಕೋತ ಅಲ್ಲಿ ಹೋಗಿ ಮರ್ತ ಬೇಡ ಯಾನ್ ತರಕ್ ಹೋಗಿ ಹುಚ್ಚ ಹೊಂಟಿದ. ಪೆಟ್ರೋಲ್ ಪಂಪ್ ತರಕ್ ಹೊಂಟಿದ್ದೇವ ಎಣ್ಣೆ.
ಪೆಟ್ರೋಲ್ ಪಂಪ್ ತರಕ್ ಹೊಂಟಿಲ್ಲ, ಎಣ್ಣೆ ತರಕ್ ಹೊಂಟಿದ್ದೇವೆ.
ಸೊ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ಹೊಸ ವಿಡಿಯೋ ತೊಗೊಂಬಂದೇನಿ. ಸೊ ವಿಡಿಯೋ ಏನಂದ್ರಪ್ಪ, ಇವತ್ತು ಏನಾರ ಮಾಡ್ಬೇಕಂತ ಐತಿ. ಸೊ ಏನು ಮಾಡ್ಬೇಕಂತ ಗೊತ್ತಿಲ್ಲ, ಅಲ್ಲಿ ಹೋಗೋ ಹುಡುಗರು ಕೇಳಿ ಏನಾರ ಮಾಡ್ಬೇಕಂತ ಐತಿ. ಅದಕ್ಕಿಂತ ಮುಂಚೆ ಇವಾಗ ಏನು ಮಾಡಿದ್ದೆ ಅಂದ್ರೆ, ಗೋಪುರ ತೊಗೊಂಡಿನಿ, ಅದನ್ನು ಚಾರ್ಜ್ ಸಿಕ್ಕಿದ್ನಿ. ನೀನು ಒಂದು ಹತ್ರ ವಿಡಿಯೋ ಮಾಡಿದ್ನಿ ಇದ್ರಾಗ. ಸೊ ಚಾರ್ಜ್ ತೆಗೆದ ಬ್ಯಾಟ್ರಿ ಚೇಂಜ್ ಮಾಡಿ ಇದ್ರಾಗಿಂದ ಮೆಮೊರಿ ಕಾರ್ಡ್ ತೆಗಿಯಕ್ಕೆ ಟ್ರೈ ಮಾಡತ್ತೀನಿ. ಹೊಂಡವತ್ತ ಇಲ್ಲಿ ನೋಡ್ರಿ, ಹಿಂಗೈತಿ. ಹಿಂಗೆ ಒತ್ತಿರ ಹೊಂಡ್ಬೇಕ, ಹೊಂಡತಿಲ್ಲ. ಆಮೇಲೆ ಇವತ್ತನ್ನೆಲ್ಲ ನಿಲ್ಕಟ್ಟಲ್ಲ ತೆಗಿಯಕ್ಕೆ ಟ್ರೈ ಮಾಡಿ, ಅದು ಹೊಂಡತಿಲ್ಲ. ಸೊ ಏನಂತ ಗೊತ್ತಿಲ್ಲ, ಏನು ಮಾಡ್ಬೇಕಾದಾಗೆಲ್ಲ ಖಾಯಂ ಪ್ರಾಬ್ಲಮ್ಸ್ ಇರ್ತವೆ, ಏನೂ ಒಂದು ಚಲೋ ಆಗಂಗಿಲ್ಲ. ಯಾಕೆ ಆಮೇಲೆ ಗಾಂಡು ನಸೀಬ್ ಅಂತ ಅನ್ಕೋತೇನೆ ನಂದೆ. ಸೊ ಎನಿ ಟೈಮ್ ಏನ್ರ ಮಾಡ್ಬೇಕಂದಾಗ ಈಸಿಲಿ ಯಾವುದೂ ಕೆಲಸ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ಸೊ ಇದ್ರ ನೋಡ್ರಿ, ಇದ್ರ ಮೆಮ್ರಿ ಕಾರ್ಡ್ ಹೊಂಡತ್ತಿಲ್ಲ. ಈಗ ಇದನ್ನು ತೊಗೊಂಡು ಹೋಗ್ತೇನೆ, ದೋಸ್ತನ ಮೊಬೈಲ್ ಅಂಗಡಿ ಐತಿ ಒಬ್ಬಂದ, ಅಲ್ಲಿ ಹೋಗಿ ತಗೊಕೊಡ್ತಾ. ಸೊ ಅಲ್ಲಿ ಹೋಗಿ ತಕ್ಕೋತೀನಿ, ಏನಾಗುತ್ತೆ ನೋಡೋಣ ಇದನ್ನ. ಸೊ ಯಾರು ಫಸ್ಟ್ ಟೈಮ್ ನೋಡ್ತೀರಿ ಅವ್ರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿ ನೋಡಿರಿ. ಮೊದಲು ಅಂದ್ರಪ್ಪ, ಎಷ್ಟು ಕಷ್ಟ ಬರಲಿ ಹೋಗಿ ಕಳ್ಕೊಳಕ್ಕೆ ಹೋಗ್ಬೇಡ್ರಿ, ಏನಾಗುತ್ತಾ ಎಲ್ಲ ಒಳ್ಳೇದಕ್ಕಾಗುತ್ತೆ ಅನ್ಕೊಂಡು ನಡೋದ. ಸೊ ಅದಕ್ಕೆ ನಾ ಏನು ಆಗತೈತಿ ಆಗಲಿ ನೋಡ್ನು ತಗೊಂತ ಅನ್ಕೊಂಡು ಹೋಗ್ಬಿಡೋದ. ಹೊರಗೆ ಬಂದೀನಿ, ಇನ್ನೂ ಯಾರಿಲ್ಲ, ಅಭಿಯಾನ ಒಬ್ಬ ಸಿಕ್ಕಿದ ಈಗ.
ಬ್ರೋ.
ಬೆಳಕು ಫೋಟೋ ಹೊಡ್ಯಾಕೈತಿ.
Screen shot.
Screen shot ಹೊಡ್ಯಾತೈತಿ. ಅದ ಗೋಪುರದ ಇದು ಹೊಂಡತ್ತಿಲ್ಲ ಮೆಮೊರಿ ಕಾರ್ಡ, ಅದು ತಕ್ಕೋಕ ಮತ್ತು ಮೆಮೊರಿ ಕಾರ್ಡ್ ಅಟ್ಕಾಸೈತಿ, ಅದು ತೆಗ್ಯಾಕ.
ಎತ್ರೊಳಗ.
ಮತ್ತು ನಮ್ಮ ಮಮ್ಮಿ ಒಂದು ಸ್ವಲ್ಪ ಫಾಲ್ ಅಸ್ತ್ರ ತರಕ್ಕೆ ಹಚ್ಚಾರ, ಫಾಲ್ ಅಸ್ತ್ರ ತರಕ್ಕೆ ಹಚ್ಚಾರ. ಸಮರೋಜ್ ತರಕ್ಕೆ ಹೊಂಟೇನಿ. ನಂಗೆ ನೆನಪು ಉಳಿಯಂಗಿಲ್ಲ ಅದ. ಅದ ಅಂದ್ರೆ ಯಾವ ಓಪನ್ ಮಾಡಕೈತಿ, ಅದನ್ನ ಇದು ಮಾಡಕೈತಿ.
ಅದು ಇದು ಕಿವ್ಯಾಗಿಂದ ಇದು ತೆಗಿಯೋದು.
ಎಲ್ಲ ಮಾಡ ಅದು.
ನೀ ಆ ಥರ ತೆಗ್ದಿಲ್ಲ.
ನೀಲ್ ಕಟ್ರಲ್ಲೇ ಬಿ ಒತ್ ನೀಲ್ ಕಟ್ರ ಐತಿಲ್ಲ ಆ ಥರ.
ಏ, ಹಂಗ ತೆಗದಿಲ್ಲ ಗಪ್ಪ ನೀ.
ಅದು ಚನ್ನಪ್ಪ ಅಮೃತ ಹಿಂಗೆ ಐತಿ ನೋಡ್ರಿ. ಈಗ ಇದನ್ನೊಂದು ಸಾಹಸ ಮಾಡತ್ತ. ಅದು ಅಂಗಡಿ ಒಯ್ಯತನ ಖರೆ ಕೇಳಂಗಿಲ್ಲ ಇವ್ರ.
ಅದ ಅಂಗಡಿಗೆ ಹೋದ.
ಚಾಲು ಮಾಡಿದೆ.
ದಮಕು.
ಏ, ಚಾಲು ಮಾಡಪ್ಪ, ಚಾಲು ಮಾಡಿದ ಇಲ್ಲ ನೋಡ್ರಿ, ಚಾಲು ಮಾಡಿದ.
ನೋಡ್ ಮರೆ ತರಕು.
ಬ್ಯಾಡಪ್ಪ, ನೋಡ್ಬೇಡ ನೀ.
ನೋಡ್ತಲ್ಲೇ.
ಪೈಲಾನ ಟೈಮ್ ಸರಿ ಇಲ್ಲ ಗಪ್ ನನ್.
ಇವ ಗಂಗಾಧರ ತೋರಿಚಾರ.
ಪೈಲಾನ ಟೈಮ್ ಚಲೋ ಇಲ್ಲ, ಏನಾರ ಒಂದು ಆಗತೈತಿ. ಈಗ ನಾ ಫಾಲ್ ಹತ್ರ ಮರಿತಾನೆ, 2 ಸೆಂಟಿಮೀಟರ್, 2 ಸೆಂಟಿಮೀಟರ್ ತರೋದ, 2 ತರೋದ ಅದು ಮರಿತಾನ.
ಇವತ್ತ ಅಲ್ಲಿ ಹೋಗಿ ಮಮ್ಮಿ ಫೋನ್ ಹಚ್ಚದವ.
ಅದಕ್ಕೆ ಸಣ್ಣ ಇರ್ತಾವ ಹಿಂಗೆ ಅನ್ಕೋತ ಹೋಗ್ತಿದ್ನಿ. ಯಾರು ತರಕ್ ಹಚ್ಚಿರ ಅಂದ್ರ ಹಾ 1 ಕಿಲೋ 1 ಕಿಲೋ ತರಕ
ಒಂದ್ ಲಿಸ್ಟ್ ಬರ್ಕೊಂಡ್ ಹೋಗತ್ ಬಾಗಪ್ಪ ತೂಕ ಪೆನ್
ಲಿಸ್ಟ್ ಬಿ ತಗೊಂಡ್ ಇರ್ತಾನೆ. ಖರೆ ಅವು ನೆನಪಿಟ್ರೆ ನೆನಪಿರಂಗಿಲ್ಲ. ನಾನು ಹತ್ರ ಅದು ಅನ್ಕೋತ ಹೋಗ್ತಿರ್ತಾನಲ್ಲ, ಎಟ್ ತಗೋತಾರ ಸಣ್ಣ ಇರ್ತಾನ ನೋಡಿ, ಯಾರು ತರಕ್ ಹಚ್ಚಿರ ಅಂದ್ರ ಅನ್ಕೋತ ಹೋಗ್ತಿದ್ದು.
ಅಲ್ಲಿ ದಾರ ಮತ್ತ ಇದು ಕೊಡ್ತೀರಾ, ಅರ್ವಿ ಕಟ್ಟ ಇಲ್ಲೂ ಕೊಟ್ಟಿದ್ದಾರೆ ಅಂಬಲ್ಲ ಅರ್ವಿದ ತೋರ್ಸ್ಲಾ, ಅದು ತೋರ್ಸ್ಲಾ ಕಲರ್
ಅದು ಅರಿವು ಕಟ್ಟಿ ಇದ್ರ ಫಾಲ್ ಆಯ್ತು, ಆ ಫಾಲ್ ಆಯ್ತು, ಫಾಲ್ ಆಯ್ತು ಬಿಡ. ನಾ ಬ್ಯಾರೆ ಹೇಳ್ತಾನ ನಿಂಗೆ ಉಪ್ಪ ಖಾರ ಏನ್ರ ತರಕ್ ಹಚ್ಚಿರ ಅಂಗಡಿಯಾಗ ಸಾಮಾನ್ ಜೀರಿಗೆ ಹೇಳ ತರಕ್ ಹಚ್ಚಿರ ಅವು ಎಟ್ಟೆರಡು ಗ್ರಾಮ್ ತರಕ್ ಹಚ್ಚಿರ ನಾ ಅನ್ಕೋತ ಹೋಗ್ತಾನೆ.
ಅವೆಲ್ಲ ಬರ್ಕೊಂತಾರದ.
100 ಗ್ರಾಮ್ 200 ಗ್ರಾಮ್ ಜೀರಿಗೆ ಜೀರಿಗೆ ಅನ್ಕೋತ ಅಲ್ಲಿ ಹೋಗಿ ಮರ್ತ ಬಿಡವ, ಯಾನ್ ತರಕ್ ಹೋಗಿ ಯಾರು ತರವ.
ಹಾ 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 ಆಲ್ the best.
ಈಗ ಹಂಗ ಆಗೋದ್ ಬೇಡ, ನಿನ್ ಬೆನ್ ಹತ್ತಿ
ನೆಟ್ಟಂಗೆ ಎಲ್ಲ ಮಮ್ಮಿ ಹೇಳಿ ಸಾಮಾನ್ ತಗೊಂಡ್ ಬಾ.
ಎಲ್ಲ ಹಂಗ ಎಲ್ಲ ಫಾಲ್ ಹಸ್ರ ಅಷ್ಟೇ ಹೇಳ್ಯಾರ.
ಇಲ್ಲಾಂದ್ರ ಈಗಿನ ಜನ್ರೇಷನ್ ಚೇಂಜ್ ಆಗೈತ್ರಿ. ಯಾಕಂದ್ರೆ ಈಗ ಮೊಬೈಲ್ಗಳು ನಡ್ದೈತಿ.
ಇರ್ಲಿ, ಅದ ಹಂಗಾಗಿತ್ತು.
ಹಲೋ ಮಮ್ಮಿ, ಏನ್ ತರ್ಲಿ? ಹಾ ಬಣ್ಣೆ ಹಿಂಗ ಜಲಮ್.
ಸಂದೀಪನ ಬಂದಾನೆ ಹೋಗಿರು, ನಾ ಇಲ್ಲಿ ಯಾರೇ ಬರ್ತಾರ ನೋಡ್ತಾನ
ಟಾಟಾ ಬಾಯ್ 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 ಫ್ಯಾಮ್.
ನೋಡಿ ಗಾಡಿದೆ.
ಗಾಡಿ
ಇಲ್ಲಿ ಯಾರು ಬರ್ತಾರ ನೋಡವನ ಈಗ ಗೊತ್ತಿಲ್ಲ. ಡೀಲ್ ಬಂದ ಏನ ಫ್ಯಾಮ್ರೋಸ್. ಸೊ ಇನ್ನೊಬ್ಬ ಅಲ್ಲಿ ಬರತ್ತ ದುರ್ಲಭ. ಈಗ ಅದು ಗೋಪುರದಿಂದ ಹೊಂಡತಿಲ್ಲ ಮೆಂಬೆ ಕಾಡ ಅದು ತಕೊಂಡ್ ಬರ್ನು.
ಸ್ಟ್ಯಾಂಡ್ ಅದ.
ಹಂಗ ಜರ ಊರಾಗ ಹೋಗಿ ಬರ್ನು. ನಾನು ಬರ್ನು, ನೀನೇ ಇಲ್ಲ, ನಾ ಒಟ್ಟ ಹೋಗಿರ್ತು.
ಬಿಟ್ಟು ಹೊರ
ಹಾ, ನಮ್ಮನ್ ಬಿಟ್ಟು ಹೋಗಿಲ್ಲ ಇದು ನೀನು ಹೋಗಿದ್ಲ ನೀ ಬೆಳಗಾವಂಕ ನಮ್ಮನ್ ಬಿಟ್ಟ. ಅದಕ್ಕ ನಾವ್ ಇವತ್ತು ಬಿಟ್ಟು ಹೋಗ್ತೇವು, ನಾವೇ ಇವತ್ತು ಬಿಟ್ಟು ಹೋಗ್ತೇವು ನಿನ್ನ.
ನಾ ನೀವು ಬರಲ್ಲ. ಏ ಬಿಡ್ರಿ.
ಹಾ ನಡಿ ನಡು. ಇಳಿ. ಇದ ಗಾಡಿ ನಂದು ಒಬ್ಬಂದಲ್ರಿ, ಸಮಾಜ ಐತಿ. ಅಮ್ರೋಜ ನನ್ನ ಗಾಡಿ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕು ನಿಮ್ಗೆ. ಇದು ಗಾಡಿ ನಂದು ಒಬ್ಬಂದಲ್ಲ, ನಮ್ಮೆಲ್ಲ ಫ್ಯಾಮ್ರೋ ಗ್ಯಾಂಗ್ದ. ಯಾರು ಬೇಕಾ ಬಂದು ತಗೊಂಡು ಕೇಳ ಕೊಡ್ತಾನೆ, ತಗೊಂಡು ಹೋಗ್ತಾರೆ. ಮತ್ತೊಂದು ಏನಂದ್ರಪ್ಪ, ಈ ಗಾಡಿ ನಾನು ಒಂದ್ಸಲ ಹೋಗೋದಿಲ್ಲ, ಬ್ಯಾರೆದವ್ರು ಹೋಗದಾರ. ನನ್ನ ದೋಸ್ತನ ಮದ್ವೆ ಒಬ್ಬನ್ ಕೊಟ್ಟಿನಿ, ಅವ ಹೋಗದ. ಆಮೇಲೆ ಬೆಂಗ್ಳೂರ್ದಾಗ ತಗೊಂಡಿದ್ನಿ, ಅಲ್ಲೊಬ್ರು ಹೋಗದಾರ. ಸೊ ಮಾಡಿ ನನ್ನ ಗಾಡಿನ ಎಲ್ಲಾರು ಬ್ಯಾರೆದವ್ರ ಒಟ್ಟೋಯ್ ಹಚ್ಚಾರ. ಇವಾಗ ನಾ ಫುಲ್ ಸಾವಕಾಶ ಹೋಗ್ತೀನಿ. ಈಗ ನನ್ನ ಗಾಡಿ ನನಗೆ ಸ್ಟಾರ್ಟ್ ಆಯ್ತು. ಹಾಕೋ ಮಿಷನ್ ಫೇಲ್ ಆಗತ್ತಿಲ್ಲ.
ಈಗ ಆತಿತ್ತು ನೋಡಿ. ಹಾ, ಆಂಬ್ರೋಸ್. ಇಟ್ಲೆ ಮಾಡಕ್ಕಾಗತ್ತೈತಿ. ಒಟ್ಟ ಹೊಸ ನಮ್ಮ ಟೈಮ್ ಚಲೋ ಅಲ್ಲ, ಏನೂ ಚಲೋ ಕೆಲಸ ಆಗತ್ತಿಲ್ಲ, ಎಲ್ಲ ಕೆಟ್ಟ ಕೆಲಸನೇ ಆಗತ್ತವು. ಆದ್ರೆ ಬಿ ಜಾಲಿ ಜಾಲಿ. ಹೆಂಗ ಹೋಗ?
ಜಾಲಿ.
ಹಾ, ನಿಮ್ ತಮ್ಮ ಇಲ್ರಿ? ಹಾ? ಅದೊಂದು ಸಿಕ್ಕಿತ್ರಿ. ನಿಮ್ಗೆ ಗೋಪುರದಾಗ ಗೋಪುರದಾಗ. ಹಾ? ಹಾ. ಇಲ್ಲಿ ಅವ್ರ ಇಲ್ಲ, ನನ್ ದೋಸ್ತ ಮೊಬೈಲ್ ರಿಪೇರಿ ಎಲ್ಲ ಇಲ್ಲೇ ಮಾಡಿಸ್ತಾನೆ. ಏನ್ ಬೇಕ್ರೆ ಅವ್ರ ನೀವು ಇಲ್ಲೇ ರಿಪೇರಿ ಮಾಡ್ತಾನೆ. ಇದೆಲ್ಲಿತ್ತಂದ್ರ ಮಠದ ಅಪೋಸಿಟ್ ಒಳಗೆ ಹೋಗೋದ, ಪೂಲ್ ಮ್ಯಾಗಿಂದ ಬಂದ ಈ ಕಡೆ ಒಳಗೆ ಸಂದ್ರಾಗಿಂದ ಹೋಗ್ತಾ ಐತೆ, ಅಲ್ಲಿದ್ದೆ ಸ್ವಲ್ಪ ಅಂಗಡಿ ಹೆಸರು ತೋರ್ಸು. ಯಾರೇ ಬಂದ್ರಂದ್ರ ಇಲ್ಲೇ ಬಂದು.
ದೊಡ್ಡದೈತ್ಲೆ ಅಲ್ಲಿ, ದೊಡ್ಡದೈತ್ಲೆ ಅಲ್ಲಿ.
ಬಂದು ಮಾಡಿಸ್ರಿ. ಹುಚ್ಚು ಹೊಂಟಿಲ್ಲ ನೀನು. ಏ, ಅಣ್ಣ, ಯಾನ್ ಇಲ್ಲತ್ತ ಹೇಳಿ. Thank you. ಎಷ್ಟಣ್ಣ? ಬೇಡ. ನಾ ತೆಗೆದು ಕೊಟ್ಟ. ಈಗ ಮನೆ ಹೊಸ ಒಯ್ಯಲ್ಲ ಬಾಳ ಸ್ವಲ್ಪ ಇದೆ. ಮತ್ತೆ ಹೆಂಗ್ ಮಾಡೋದು ಈಗ? ಮತ್ತೆ ಇಲ್ಲಿ ಬರೋದ? ಅಲ್ಲಿ ಪಕ್ಕದ ತೆಗಿಯ ಮಾಡ್ತಿದಾರ, ಇಲ್ಲೇ ಬರ್ಬೇಕಾ? ಅಲ್ಲ, ಅದು ಒಳಗಿನ ಲಾಕ್ ಮುರಿದಂತ. ಮೆಮೊರಿ ಕಾರ್ಡ್ ಹಾಕೋದು ಯೂಸ್ ಮಾಡ್ದಂತ, ತೆಗಿದಂಗ ಮತ್ತೆ ಇಲ್ಲೇ ಬರೋದಂತ. ನಾನು ಇದ್ರದನ್ನ ಆರೂವರೆ ನಾನು ಕಾಗದ ಗಾಡಿಗೆ ಒಂದ್ ಸ್ವಲ್ಪ ಕಮ್ಮಿನೇ ಐತನ. ಅದನ್ನ ನೋಡ್ಲಾಗಿನ ಹಂಗ ತಗೋನು ಅವನ ಡಿ ಆಗೈತಿ. Thanks. ಈಗ ಮುಂದೆ ಹೋಗೋಣ, ಮುಂದಿನ ಸಂಚಾರ.
ಡಾಕ್ಟರ್ಸ್ ನಮ್ಮ ಒಂದು ಸ್ವಲ್ಪ ರೂಲ್ಸ್ ಅದಾವ. ಏನಂತಾರಪ್ಪ, ಕೇಸರಿ ಹೊಡೆದ ಬಂದ ಅಂದ್ರೆ ಬಸ್ ಸ್ಟ್ಯಾಂಡ್ ತನ ಹೋಗಿ ಬರ್ಬೇಕ, ಇಲ್ಲಾಂದ್ರೆ ನಮಗೆ ಜೀವಾಗ ಅನ್ಸಂಗಿಲ್ಲ. ಅದ್ರ ಸಂಬಂಧ ಬಸ್ ಸ್ಟ್ಯಾಂಡ್ ತನ ರೌಂಡ್ ಹೊಡೆದ್ ಬರತ್ತೇವ್ ನಾವು ಕಾಯಮ. ಮತ್ತ ಆ ಕಡೆ ಗಲ್ಲಿ ಕಡೆ ಹೋದ ಅಂದ್ರೆ ಆ ಕಡೆ BK college ಕಡೆ ಹೋಗೋದ. ಇವಾಗ ಕಡಿ ಮಾಡಿದ್ವಿ BK college ಕಡೆ ಹೋಗೋದ. ಬಟ್ ಕೇಸರಿ ಹೊಡೆದ ಬಂದಂದ್ರ ಬಸ್ ಸ್ಟ್ಯಾಂಡ್ ತನ ಪಕ್ಕ ಹೋಗ್ತೇವ್. ಹೆಂಗಂತೆ ಮಮ್ಮಿ? ಎಷ್ಟು ಸೆಂಟಿಮೀಟರ್ ಅದ ಅಸ್ತ್ರ? ಒಂದೊಂದು ಮೀಟ್ರ? ಆಯ್ತು ಆಯ್ತು. ನಾ ಒಂದೊಂದು ಮೀಟರ್ ಮೂರು ಅದಾವ ನೋಡ್ರಿ. ಸಿಂಗ ಆಗುತ್ತೆ ನೋಡ್ರಿ ನಂಗೆ. ಬಾಲ್ ತಗೊಂಡೇವು ಇವಾಗ. ಇನ್ನು ಅಸ್ತರ್ ಹೋಗ್ಬೇಕು, ಇಲ್ಲಿ ಅಸ್ತ್ರ ಸಿಗಂಗಿಲ್ಲ. ನಮ್ಮ ಮಮ್ಮಿ ಮತ್ತ ಅದೇನು ಲೇಸ್ ಅದ ಹೇಳತ್ತರು, ಆ ಟೈಪ್ ಸಿಕ್ಕಿಲ್ಲ ಇಲ್ಲಿ. ಮುಂದೊಂದು ಅಂಗಡಿ ಐತೆ, ಅಲ್ಲಿ ಹೋಗ್ಬೇಕು. ನಮಸ್ತೆ. ಕರೇದಿಲ್ರಿ ಅದ?
ಕರೆದು ಒಪ್ತಿದ್ದ.
ಯಾವ ಕಲರ್ ಇಕ್ಕವ್ರ? ಕರೇದ್ ಕೊಡ್ತಾ ದಾರ ಬಿ ಕೊಡ್ರಿ ಅಂಕಲ್.
ವೈಲೆಟ್ ದಾಗಿದೆ, ವೈಲೆಟ್.
ವೈಲೆಟ್, ವೈಲೆಟ್ ಮತ್ತೆ ವೈಲೆಟ್. ಮೆಮೊರಿ ಕಾರ್ಡ್ ಹತ್ರಾಗಿನ ಗೊಬ್ಬರದಾಗಿನ ತಕೊಂಡ, ಮಮ್ಮಿ ಹೇಳಿದಲ್ಲ ಸಾಮಾನ್ ತಗೊಂಡ ಬಂದ್ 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 ಮಾಡ್ ಲೋಕ್ ಎಲ್ಲ ಬಂದು. ನೀ ಎಲ್ಲಿ ಹೋಗ್? ಈಗ ನಾ ಮನೆ ಹೋಗ್ತೀನಿ. ಇವತ್ತು ಏನ್ ಮಾಡು ಮಹೇಶ್?
ಬರ್ತ್ಡೇ.
ಇವನ್ನ ಹಿಡಿ. Happy birthday Mahesh. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಬಾಳಿನ ದೀಪ ಮಗು, ಮುಂದಿಂದ ಹಾಡ ಬರಂಗಿಲ್ಲ.
ಚೆನ್ನ ಲಲ್ಲ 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 ಲಲ್ಲ
ಲಲ್ಲ ಲಲ್ಲ ಲಲ್ಲ ಲಲ್ಲ ಲಲ್ಲ. Many more happy returns of the day.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.
ಜಯಗಳು. ಸೊ ನಾವು ಮನೆ ಹೋಗ್ತೇವೆ, ಆಮೇಲೆ ಏನಾರ ಬಂದ್ ಮಾಡ್ನು. ಸೊ ವಿಡಿಯೋನ ಪೂರ್ತಿ ನೋಡಿ, ಫ್ಯಾಮ್ ರೋಜನು ಇರುತ್ತೆ. ಮೊಬೈಲ್ ಪ್ಯಾಟರ್ನ್ ನೋಡಿ, ಒಂದು ಮೊಬೈಲ್ ಪ್ಯಾಟರ್ನ್ ನೋಡ್ರಿ ತೆಗಿ. ಪ್ಯಾಟರ್ನ್ ತೆಗಿಲ್ಲ, ತೆಗಿ. ಈ ಜಾನು.
ಹೂವ ಇದ್ರದ ಹೂವ.
ಪ್ಯಾಟರ್ನ್ ಮಾಡಿದ ಹಂಗೆ ಘಾತಿಗೆ ಘಾತಿಗೆ ಹಾಕಿದ ತೆಗಿಲ್ಲ.
ಹೂವ ಇದ್ರದ ಹೂವ ನೋಡ್ರಿ.
ಹೂವ ಹೂವ ಎಲ್ಲ ಹೂವ ಹೂವ ತೆಗಿ.
ನೋಡ್ರ. ಇದು ಹಿಂಗ್ರಿ. ಇದು ಹೂವ ಆಗಲ್ರಿ ಇದು.
ಈ ಮೊಬೈಲ್ ಕಲಾ ಕಲಾ ಕಲಾನೇ ಕಡಿತಿ ಬಿಡ, ಕಲಾ ಐತ್ರಿ. ಈ ಮೊಬೈಲ್ ಯಾವ ಸಿಕ್ಕಿತಂದ್ರ ಪ್ಯಾಟರ್ನ್ ಟ್ರೈ ಮಾಡಕ್ ಕೊಟ್ಟ ಹೋಗ್ಬೇಡ್ರಿ.
ರಿಟರ್ನ್ ಅವತ್ತು ಕೊಟ್ಟತಾ ಕಟಾಶ್.
ಫಾರ್ಮೆಟ್ ಹೊಡ್ಸ್ತಾರ.
ಏ.
ಹಾಕೊಂಡು ಎಡ ಸಣ್ಣ ಸ್ಯಾಂಬ್ರೋಸ್ ನೋಡ್ರಿ, ಏನು ಕಾಲ ಬಂದೈತಿ. ಫಸ್ಟ್ ಯಾರ್ದ್ರ ಮದ್ವೆ ತಂದ್ರ ಹುಡುಕ್ಯಾಡ್ಕೊಂಡು ಹೋಗಿ ಹೋಗಿ ಮದ್ವೆ ಕಾರ್ಡ್ ಕೊಡ್ತಿದ್ರು. ಈಗ ಮದ್ವೆ ಕಾರ್ಡ್ ಬಿ ವಾಟ್ಸಪ್ದಾಗ ಕಳ್ಸತ್ತಾರ. ಎಂತ ಟೈಮ್ ಬತ್ತು ಏನು ಛೆ. ಏನೂ ಇಲ್ಲ, ಇವಾಗ ಎಲ್ಲ ಆನ್ಲೈನ್ದಾಗ, ಈಗ ಎಲ್ಲ ಆನ್ಲೈನ್ದಾಗ.
ಎಲ್ಲ ಇಂಟರ್ನೆಟ್.
ಎಲ್ಲ ನಮ್ಮ ಟೈಮ್ ಸಣ್ಣಗಿದ್ದಾಗ ನಾವ ಒಬ್ಬನ ಕಡೆ ಯಾರ ಕಡೆ ಮೊಬೈಲ್ ತಂದ್ರೆ ಹೋಗಿ ಗುಂಪಾಗಿ ಕುಣ್ತಿದ್ದು, ಅದ್ ನೋಡ್ಕೋತ ಹಿಂಗೆ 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 ಮಾಡ್ಕೋತ. ಈಗ ಎಲ್ಲ ಇಲ್ಲ ಕೂತಿರ್ತಾರೆ ಖರೆ, ಎಲ್ಲರೂ ಅವ್ರವ್ರ ಮೊಬೈಲ್ದಾಗ ಬಿಸಿ ಇರ್ತಾರೆ. ಏನು ಮಾಡಾ ಬರಲ್ಲ, ಚೇಂಜ್ ಐತೆಲ್ಲ ಕಾಲಲ್ಲ.
ಚೇಂಜ್ ಆಗೈತ್ರಲ್ಲ. ಲೆಮ್ಕಾ ಕುಡೀರಿ, ಮನಿಗೆ ನಡೀರಿ.
ಲಿಮ್ಕಾ ಕೊಡ್ರಲ್ಲ ಇವ್ರ ಸಂಗಡ ತಂಗ್ಯಾಕೋತ ಇಲ್ಲೇ ಕೂತಾನು. ನಾವೇ ಫೋನ್ ಹಚ್ಚಿ ಹಚ್ಚಿ ಕರಾತಾರ ಬಾತ. ಇಲ್ಲಿ ಬೈಣದ ಹೆಂಗ ಮನೆ ಹಾಕ ಇಷ್ಟ ಆಗಲ್ಲ, ಇಲ್ಲೇ ದುಮ್ಡಾಕೋತ ಇರ್ಬೇಕನ್ಸೈತಿ. ಹ್ಞೂ ಅಂತಿಲ್ಲಕೋ ಸದ್ದ ನೋಡ ಬತ್ ನೋಡಿ ಫೋನ್. ಹಲೋ, ಹಾ ಬರಾತನ ಬರಾತನ, ಬಾಯ್ ನೋಡಿ.
ಇಲ್ಲಿ ಕೊಟ್ಟಿದ್ದಪ್ಪ ನೀನು. ಇಲ್ಲಿ ಬಾ.
ಕ್ಲಾಸ್ ಬಗ್ಗೆ ಒಂದು ಹೊಯ್ಕೋದು ವಿಡಿಯೋ ಮಾಡಿದೆ. ಈಗ ಇಲ್ಲಿ ಗೊತ್ತಾ ದುಂಬಿಡಿ ಆಗಾನ. ಈಗ ಊಟ ಟೈಮ್ ಆಗೈತೆ, ಎಲ್ಲಾರು ಊಟ ಹೋಗ್ತೇವೆ, ಊಟ ಮಾಡಿ ಮತ್ತೆ ಬರ್ತೇವೆ. ನೋಡೋಣ ಏನಾಗೈತಿ. ಎಲ್ಲ ನೋಡ್ರಿ. ಈಗ
20 ರೂಪಾಯಿ.
20 ರೂಪಾಯಿ ಚಾ ಕೂಡ ಬರೋದು, 20 ರೂಪಾಯಿ ಡೀಲ್ ಅಭಿಯಾನಂದ. 25 ಐತಿ ಬರಾನ, ಅವ್ ಬರಾನ 30 ಆಗೈತಿ. ಅವನ ಮತ್ತೆ ಯಾರ ಕರ್ನು
ಈಗ ಕುಡ್ರೋ, 30 ಆಗೈತಿ ಮತ್ತೆ.
ಅಭಿಯಾನ ಜಲ್ದಿ ಕೊಡ್ರಿ, ಮತ್ತೆ ಅವರ ಬಂದಾನಂತ. ನಂದು ಸೈಕಲ್ ಅಂತ ಬರ ಸಣ್ಣ ಇರ್ತ ನೋಡಿದಲ್ಲ, ನಾನು ಸೈಕಲ್ ಡ್ಯಾನ್ಸ್ ತರ್ದು ನಾನು.
ನಂದು ಹಾ ಅದು ನಾವು ಬೆಳಪುರದಾಗ ಐತಿ ನಾನು.
ಸೈಕಲ್ ಮಾರಿತ್ತು ಸಣ್ಣ ಇರ್ತ ನಂದ. ಇತರ ಕಲರ್ ಇತ್ತು, ಸಿಲ್ವರ್ ಕಲರ್ ಮತ್ತು ಬ್ಲೂ ಕಲರ್. ಅದನ್ನ ಚಿಕ್ಕೋಡೆಲ್ಲ ತಗೊಂಡ್ ತಿರುಗಾಡಿ ಅದನ್ನ. ಒನ್ ಟೈಮ್ ಫ್ಯಾಮ್ರೋಸ್ ಸೈಕಲ್ ಭಾಳ ಇತ್ತು. ಇವಾಗ ಸೈಕಲ್ ದಾಟಿ ಗಾಡಿ ಕಾದ ಹುಡುಗರ. ಅವೇನ ಬರ್ರಿ ರೇಟ್.
ಧೂಮ್ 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 ಮಚಾಲೆ ಚಾಲೆ ಧೂಮ್ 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 ಮಚಾಲೆ ಚಾಲೆ ಧೂಮ್ ಧೂಮ್ ಧೂಮ್. ಅವ್ಯಾ ನಿಂಗ್ಯಾಕೋ KTM mutton ಕಾಟಿಗೆ ಚಿಕನ್ ಕಾಟ. ಕಾನಿನ ಕಟ್ ನೋಡು. ತೋ ಇಡೀ ಅವ್ನು ಬರ್ಲ ನಾನು.
ಕ್ಯಾಮ್ರೋಸ್ ಏನಂದ್ರಪ್ಪ, ಶಿವನ ಗಾಡ್ಯಾಗ ಎಣ್ಣೆ ಐತತ ತಗೊಂಡ್ ತಳತನ ಬಂದೆವು, ಇಳ್ದಿನಿಗೆ ಬಂದೆವ. ಬಂದ್ರೆ ಸ್ಟಾರ್ಟ್ ಮಾಡ್ತೇವು, ಗಾಡ್ಯಾಗ ಎಣ್ಣಿಲ್ಲ. ಅದಕ್ಕೆ ಎಣ್ಣೆ ತರ ನಡ್ಕೋತ ಹೊಂಟಿದೇವ ಪೆಟ್ರೋಲ್ ಪಂಪ್ಗ. ಟೈಮ್ ಹೋತು, ಈ ಕಡೆ ಇತ್ತಿರ ಪೆಟ್ರೋಲ್ ಪಂಪ್, ಏ ಸಾರಿ, ಪೆಟ್ರೋಲ್ ಪಂಪ್ ತರಾಕ್ ಹೊಂಟಿದೇವ ಎಣ್ಣೆ.
ಪೆಟ್ರೋಲ್ ಪಂಪ್ ತರಕ್ ಹೊಂಟಿಲ್ಲ, ಎಣ್ಣೆ ತರಕ್ ಹೊಂಟಿದ್ದೇವೆ.
ಕಾಲೇಜ್ ಕಡೆ ಹೊಂಟಿದೆವು.
ಎಣ್ಣೆ ತರಾಕ್ ಹೊಂಟೆವು ಕಾಲೇಜ್ ಕಡೆ. ಗೊತ್ತಿಲ್ಲ, ಎಲ್ಲ ಖಾಯಂ ಹೊಂಟೇವು ಅಲ್ಲಿ. ಮತ್ ನನ್ ಗಾಡಿ ತರಾಕ್ ನಾ ಮನಿಗ್ ಹೊಂಟೆನು, ಇವ್ನ್ ಕರ್ಕೊಂಡ್ ಹೊಂಟೇವ್ ನಡ್ಕೋತ. ಇವನ್ ಗಾಡ್ಯಾಗ ಏನಿತ್ತ ಬಂದೆವು, ಎಲ್ಲ ಲಪಡಾಗೈತಿ. ಅದಕ್ಕೆ ನೋಡ್ಕೊಂಡ್ ನೋಡ್ಕೊಂಡ್ ಗಾಡಿ ತಗೊಂಡ್ ಬರ್ರಿ, ಇಲ್ಲ ನೀವು ನಡ್ಕೊಂಡ್
ಆಗೈತಿ. ಗಾಡಿ ನೋಡ್ರಿ, ಹಿಂಗ್ ಕೈಯಾಗ ಬಾಟ್ಲಿ ಹಿಡ್ಕೊಂಡ್ ಹಿಂಗ್ ಹೋಗ್ಬೇಕಾದ್ವಿ.
ಹೆಂಗ ಇದು? ಯಾವ್ದ ಪೆಟ್ರೋಲ್?
ಕಲರ್ ಚೇಂಜ್.
ಕಲರ್ ಚೇಂಜ್ ಐತಿ. ಇದು ಏನ್ ಹಾಕತ್ತಾರತ್ತ?
ಇಥನಾಲ್.
ಇದ್ರಾಗೇನು ಇತ್ತನ?
ಇಥನಾಲ್.
ಇಥನಾಲ್ ಹಾಕತ್ತಾರತ್ತ. ಗಾಡಿ ಜೋರ್ ಓಡ್ತಾವ ಅನ್ನತಾರು, ಬಟ್ ಏನು ಜೋರ್ ಓಡತ್ತಿಲ್ಲ. ಮೊದ್ಲು ಓಡ್ತದ, ಅದಕ್ಕಿಂತ ಸಾವಕಾಶ ಓಡತಾವ.
ಈಗ ನಿಮ್ಗೆ
ಪೆಟ್ರೋಲ್ ಕಲರ್ ಚೇಂಜ್ ಅದಾವ ನೋಡ್ರಿ, ಡೂಪ್ಲಿಕೇಟ್ ಪೆಟ್ರೋಲ್ ಕೊಡ್ತಾರ. ಚಾಮರೋಜ ಗಾಡಿ ಸ್ಕೀಮ್ ಮಾಡಿದೇವ ಏನಂದ್ರ ಚಲೋ. ಚಾವಿ ತಕೊಂಡ ನಾವು ಹೊಂಟೇವ. ನಾನು ಕೂಡ ಬಂದೆಲ್ಲ ಬಸ್ಸು. ಹಿಂಗ್ಯಾಕ ಬಸ್ಸು? ನಾನು ನಿನ್ ಕೂಡ ಬಂದೆ, ಚೆಕ್ ಮಾಡ್ಲಾ?
Thank you.
ನೋಡಿ ಇಲ್ಲಿ. ಇಟ್ಟಿದಿ.
ಬಂದಿದ್ಯಾ?
ಕ್ಯಾಮ್ರೋಸ್ ನಾವೇ ಇಟ್ಟದ್ದು ಅಲ್ಲಿ, ನಾವೇ ಇಟ್ಟಿದ್ದು ಚಾವಿ ಅಲ್ಲಿ. ಇಲ್ಲಿ ನಾವೇ ಚಾವಿ ಮುಚ್ಚಿಟ್ಟಿದ್ರು ಇಲ್ಲಿ. ನಾವ್ ಬಂದು ಹೇಳಲ್ಲ ಆಕಾಶನ.
Thank you. ಹಂಗಲ್ಲ, ಚಾವಿ ಚಾವಿ ಎಲ್ಲೈತಿ? ನೀವು ಹುಡುಗರ ಬರಂಗಿಲ್ಲ.
ಏನು ಎಲ್ಲಿ ಬೇಕಾ ಗಾಡಿ ಬಿಟ್ಟು ಹೋತಿ, ಗಾಡಿ ಬಿಟ್ಟು ಹೋತಿ. ಹಾಕ್ ಹಾಕ್. ಕ್ಯಾಮ್ರೋಸ ಇದು ಬಟನ್ ತರಾಕ್ ಬಂದಿದ್ದು, ಬಟನ್ ಬೇಕಾಗಿದ್ದು. ಅದಕ್ಕೂ ಶಿವು ಲಪಡ ಮಾಡಿದ್ದ. ಗಾಡಿ ತಗೋತೇವಾಗ ಶಿವು ಇಲ್ಲಿ ಮಾಡೋದು ಹೊಂಟಿದ, ಶಿವು ಬಿಟ್ಟು ಹೋಯ್ತವ.
ಹೋಗ ಗರಂ ಆಗತ್ತಾ?
ತೆಗಡ ಹೋತೆ ಈಗ.
ಮಜಾ ಬಂತು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶಬ್ಬೀರ್ ಚಿನಾಲ್ಕಿ.
ಅವ ಇದ್ದ ಇದ್ದ ಬೇಗ ಮತ್ತೆ.
ಈ ಶಬ್ಬೀರ್ ಚಿನಾಲ್ಕಿ ಬಾಬಾ ನೀನ್ ಹೇಳಿದ್ ನೆನಪಾಯ್ತು.
ಅದೆಲ್ಲ ಅದ ಸ್ಟೋರಿನಾಗ ಬಿ ಅದ ನೆನಪ್ ಬರ್ತದ.
ಯಾವ್ದ?
ಶಬ್ಬೀರ್ ಚಿನಾಲಿಗೆ. ನಾವು ಒಮ್ಮೆಲೆ ಅದ.
ಏ, ಹಚ್ಚಿದಿ ಫೋನ್.
ಪೇರುಕಾಯಿ,
ಪೇರುಕಾಯಿ, ಮಾವಿನಕಾಯಿ.
ಬಾಳು ನೀನು 100 ವರ್ಷ. ಎಂದು ಹೀಗೆ ಇರಲಿ, ಇರಲಿ ಹರ್ಷ, ಹರ್ಷ. ಬಾಳಿನ ದೀಪ.
ಮುಗೀತು.
ಪೇರುಕಾಯಿ. ಪೇರುಕಾಯಿ ತಿನ್ಸ್ರಿ, ಪೇರು.
ಅಣ್ಣ, ಹೌದು, ಅಡ್ಡ ಇದೆ.
ಏ, ದೊಡ್ಡವ್ರದ್ದು ಚಾಲು ಇಲ್ಲಿ ತಗೋ, ಎಲ್ಲ ಸಣ್ಣವ್ರದಾರ.
ಎಲ್ಲ ಸಣ್ಣವ್ರೆ ನಿಮ್ಮ ಮುಂದೆ ಎಲ್ಲ.
ಹಾ, ಎಲ್ಲಾರು ಬರ್ರಿ. ಬರ್ರಿ, ಚಪ್ಪಾಳೆ. ಇದನ್ನ ಹಿಡ್ರಿ. ಇದನ್ನ ಹಿಡ್ರಿ ಬರ್ರಿ.
ಏ, ಗಪ್ಪ ಹೋಗಿ ನಾವು. ಅಲ್ಲಿ ನೋಡ, ನಮ್ಮನೆ ನೋಡತ್ತಿ.
ನಿಲ್ರ, ನಿಲ್ರ, ಎಲ್ಲರೂ ಒಮ್ಮೆ ಬರ್ರಿ, ಫೋಟೋ ಹೊಡ್ಕೊಂಡು.
ಬಾಳಿನ ದೀಪ. ನೋಡಪ್ಪ, ವೈರಲ್ ಮಾಡ್ತೇನೆ ನೀನು. ನಿನಗೆ ಮತ್ತೆ ವೈರಲ್ ಮಾಡ್ತೇನೆ ನೋಡು ಮತ್ತೆ.
ಏ, ನಿಮ್ಮ ಮಾರಿ ಅಂದ್ರೆ
ಇಲ್ಲಾಂದ್ರೆ ನಾನೇ ಇಲ್ಲ.
ಶಿವಪ್ಪನ ಸ್ಕೂಟಿ ಮ್ಯಾಗ ಬೈ.
ಇಲ್ಲಿ ಕೂತ್ರ ಮತ್ತೆ ಮಯಪ್ಪನ ಎಲ್ಲಿ ಫೋಟೋ? ಮಯಪ್ಪನ ಹೋದ.
ಮಯ ಇಲ್ಲಿ ಮುಂದೆ ಬರ್ತಲ್ಲ.
ಸೆಲ್ಫಿ ತಗೊಂಡ್.
ಏ, ಗಾಡಿ ಬಂದಿದ್ರು.
ಏ, ಗಾಡಿ ಬಂದಿದ್ಯಾ?
ನಿಂಗ್ ಡಬ್ಬು. ಏ, ಇಲ್ಲೋ, ಬಿಡಂಗಿಲ್ಲ. ನಾ ಜಗ್ಗಿಲ್ಲ. ಹಿಂಗ್ ಕುಂಟ್ರ ಅಲ್ಲಿ ಕುಂಡ್ ನೀನು, ಈ ತೆಗಿ, ಈ ತೆಗಿ, ಇಲ್ಲಿ ಕುಂಡ್ ಇಲ್ಲಿ.
ಸೈಲೆನ್ಸರ್ ಮ್ಯಾಗ ಕುಂಡ ಕುಂತಿತಿ.
ಪೋಸ್ ಕೊಡ್ರ. ಕ್ಯಾಮ್ರಾ.
ಬತ್ತಿ ಪಟ್ಟಕ್ ಒಯ್ರಿಲ್ಲ.
ಕಟ್ ಮಾಡು ತನ್ನ, ತಾ ಕಟ್ ಮಾಡು. ಹ್ಯಾಪಿ, ಬಾಯ್ ಬಾಯ್, ವ್ಲಾಗ್ ಇಲ್ಲಿಗೆ ಮುಗೀತು.
ಹೊಲಸು ಹಿಡ್ಸಾಕತ್ತ.
ಏ ನೀ ಇದನ್ನೆಲ್ಲ ಏ ಎಂದೋ.
ಮಾರಿ ಹತ್ತಂಗಿಲ್ಲ, ಮಾರಿ ಹತ್ತಂಗಿಲ್ಲ.
ಏ ಹೇಳ್ತೀನಿ.
ಕ್ರೀಮ್ ತುಡುಗಿ.
ಕ್ರೀಮ್ ತುಡುಗಾಗಿದೆ, ಕ್ರೀಮ್ ಬೇಕಾ ಎಲ್ಲಿ ತುಡುಗಾಗಿದೆ?
ಏನು ಏನೋ ಬಿಡಾಕ್ ಹೋಗ್ಬೇಕು.
ಏ ಇಲ್ಲ ಇಲ್ಲ ಇಲ್ಲ,
ಈ ಯೂಟ್ಯೂಬ್ದಾಗ ಎಲ್ಲ.
ಫೋಟೋ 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 ಹಿಂಗ್ ಹಿಡಿತೇವ ಒಟ್ಟ ಅರ್ಶಿನ.